ರಿಂಗ್ ವರ್ಮ್ ಅಥವಾ ಗಜಕರ್ಣ ಅನ್ನುವಂತಹ ಸಮಸ್ಯೆ ಹೆಚ್ಚಿನ ಜನರಲ್ಲಿ ಕಾಣಿಸ್ತಾ ಇದೆ, ಈ ಒಂದು ಚರ್ಮದ ಸಮಸ್ಯೆ. ಹಾಗಾಗಿ ನಾವು ಅಟ್ಲೀಸ್ಟ್ ಸಿಕ್ಸ್ ಮಂತ್ ಒನ್ಸ್ ಆದ್ರೂ ಹುಳದ ಮದ್ದನ್ನ ತಗೊಳ್ಬೇಕು. Hi hello friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ನಾನಿವತ್ತಿನ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಯೂಸ್ ಆಗುವಂತಹ ಒಂದು ವಿಷಯದ ಬಗ್ಗೆ ಒಂದು ಮಾಹಿತಿಯನ್ನ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಜನರಿಗೆ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ ಇವತ್ತಿನ ವಿಡಿಯೋ. ಯೂಸ್ಫುಲ್ ಅಂತ ಅನ್ಸಿದ್ರೆ ವಿಡಿಯೋನ ಲೈಕ್ ಮಾಡ್ಕೊಂಡು ನೋಡ್ಕೊಳ್ಳಿ, ಹಾಗೆಯೇ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತಿನ ವಿಡಿಯೋದಲ್ಲಿ ರಿಂಗ್ ವರ್ಮ್ ಅಥವಾ ಗಜಕರ್ಣ ಅನ್ನುವಂತಹ ಸಮಸ್ಯೆ ಹೆಚ್ಚಿನ ಜನರಲ್ಲಿ ಕಾಣಿಸ್ತಾ ಇದೆ, ಈ ಒಂದು ಚರ್ಮದ ಸಮಸ್ಯೆ. ಇದಕ್ಕೆ ಏನು ಮೆಡಿಸಿನ್, ಏನೊಂದು ಆಯಿಂಟ್ಮೆಂಟ್ ಅನ್ನ ನಾವು ಹಚ್ಕೊಬೋದು, ಬೆಸ್ಟ್ ಆಯಿಂಟ್ಮೆಂಟ್ ಯಾವುದು, ನಾನೇನು ಯೂಸ್ ಮಾಡ್ತಾ ಇದ್ದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಯಾಕಂದ್ರೆ ಸಾಕಷ್ಟು ರೀತಿಯ ಆಯಿಂಟ್ಮೆಂಟ್ಸ್ಗಳು, ಕ್ರೀಮ್ಗಳು ಮೆಡಿಕಲ್ ಸ್ಟೋರಲ್ಲಿ ಸಿಗ್ತಾ ಇದೆ. ಆದ್ರೂ ಕೂಡ ರಿಂಗ್ ವರ್ಮ್ ಅನ್ನುವಂತಹ ಸಮಸ್ಯೆಯನ್ನ ಗುಣಪಡಿಸ್ಕೊಳ್ಬೇಕು ಅಂದ್ರೆ ಅಟ್ಲೀಸ್ಟ್ ಸಿಕ್ಸ್ ಮಂತ್ ಇಂದ ಜಾಸ್ತಿನೇ ಬೇಕಾಗುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಅದು ಒಂದ್ಸಲ ನಿಮ್ಗೆ ಕಡಿಮೆ ಆಗ್ತಾ ಇದೆ ಅಂತ ಅನ್ಸಿದ್ರೆ ನೀವೇನಾದ್ರೂ ಮೆಡಿಸಿನ್ ಸ್ಟಾಪ್ ಮಾಡಿದ್ರೆ ಮತ್ತೆ ನಿಮ್ಗೆ ಅದು ರೀಸ್ಟಾರ್ಟ್, ರಿವರ್ಸ್ ಆಗುವಂತಹ ಚಾನ್ಸಸ್ಗಳು ಕೂಡ ಇದೆ. ಸೊ ನನಗೂ ಕೂಡ ಆಲ್ಮೋಸ್ಟ್ ಎರಡೂವರೆ ವರ್ಷಗಳ ಕಾಲ ನಾನು ಅದಕ್ಕೆ ಮೆಡಿಸಿನ್ ಅನ್ನ ಮಾಡಿದ್ದೀನಿ. ಇದು ಬಂದು ನನಗೆ ಡೆಲಿವರಿ ಆದ್ಮೇಲೆ ಸ್ಟಾರ್ಟ್ ಆಗಿರುವಂತಹ ಒಂದು ಸಮಸ್ಯೆ ಆಗಿರುತ್ತೆ. ಸೊ ನನಗೆ ಡೆಲಿವರಿ ಆಗಿ ಆಲ್ಮೋಸ್ಟು ಒಂದು ಫಿಫ್ಟೀನ್ ಡೇಸಲ್ಲೇ ಈ ಒಂದು ರಿಂಗ್ ವರ್ಮ್ನ ಸಮಸ್ಯೆ ಕಾಣಿಸ್ಕೊಂಡಿದೆ. ಸೊ ರಿಂಗ್ ವರ್ಮ್ನ ಸಮಸ್ಯೆ ಏನಕ್ಕೆ ಕಾಣಿಸ್ಕೊಳ್ಳುತ್ತೆ, ಈ ಒಂದು ಸ್ಕಿನ್ನ ಸಮಸ್ಯೆ ಅನ್ನೋದು ಮೊದಲನೇದಾಗಿ ನಾವು ತಿಳ್ಕೊಂಡಿರ್ಬೇಕಾಗಿರೋದು ಏನು ಅಂದ್ರೆ, ಹೆಚ್ಚಾಗಿ ನಾವು ಅಟ್ಲೀಸ್ಟ್ ಸಿಕ್ಸ್ ಮಂತ್ ಒನ್ಸ್ ಆದ್ರೂ ಹುಳದ ಮದ್ದನ್ನ ತಗೊಳ್ಬೇಕು. ಸೊ ತುಂಬಾ ಜನ ತಗೊಳ್ಳೋದೇ ಇಲ್ಲ, ಬಟ್ ಅದು ತಗೊಳ್ಳೇಬೇಕು. ಆಮೇಲೆ ಇನ್ನೊಂದೇನಂದ್ರೆ, ಬೇರೆಯವರ ಬಟ್ಟೆಯನ್ನು ನಾವು ಆದಷ್ಟು ಶೇರ್ ಮಾಡ್ಕೊಳ್ಳೋದನ್ನ ಕಡಿಮೆ ಮಾಡಬೇಕು. ಯಾಕಂದ್ರೆ ಇನ್ನೊಬ್ರಿಗೆ ನಮಗೆ ಅವ್ರಿಗೆ ಏನ್ ಸ್ಕಿನ್ ಸಮಸ್ಯೆ ಇರುತ್ತೆ ಅನ್ನೋದು ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಅವರಿಗೆ ಇದ್ದ ಸಮಸ್ಯೆಗಳು ಅವರ ಬಟ್ಟೆನ ನಾವು ಶೇರ್ ಮಾಡಿದಾಗ ನಮಗೂ ಕೂಡ ಬರುವಂತಹ ಚಾನ್ಸಸ್ ಇದೆ. ಬರುವಂತಹ ಚಾನ್ಸಸ್ ಎಲ್ಲ ಖಂಡಿತವಾಗ್ಲೂ ಬರುತ್ತೆ. ಅದು ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗುತ್ತೆ. ಹಾಗೇನೆ ಅದು ಬಿಗಿನಿಂಗ್ ಅಲ್ಲಿ ಸ್ಟಾರ್ಟ್ ಆಗ್ತಾ ಇದೆ ಅನ್ನೋಂತ ಗೊತ್ತಾದಾಗಲೇ ನೀವು ಮೆಡಿಸಿನ್ ಮಾಡಿಲ್ಲ ಅಂದ್ರೆ ಇಡೀ ನಿಮ್ಮ ಬಾಡಿ ಯಾವ ಪಾರ್ಟಲ್ಲಿ ಬಂದಿರುತ್ತೆ ನೋಡಿ. ಸಪೋಸ್ ಇವಾಗ ತೊಡೆ ಭಾಗದಲ್ಲಿ ಬಂದಿರ್ತದೆ, ಕೆಲವರಿಗೆ ಸೊಂಟದಲ್ಲಿ ಬಂದಿರ್ತದೆ, ಅದು ಎಲ್ಲ ಕಡೆ ಸ್ಪ್ರೆಡ್ ಆಗುವಂತಹ ಚಾನ್ಸಸ್ಗಳು ಕೂಡ ಇದೆ. ಅದು ಜೋರಾದ್ರೆ ಸಿಕ್ಕಾಪಟ್ಟೆ ಇಚ್ಚಿಂಗ್ ಬರುತ್ತೆ. ಸೊ ಅದಕ್ಕೆ ಹೇಳುವಂಥದ್ದು, ಅದು ಬಿಗಿನಿಂಗ್ ಅಲ್ಲಿ ನಿಮಗೆ ಗೊತ್ತಾಗುತ್ತೆ ಆ ಜಾಸ್ತಿ ಆಗ್ತಾ ಇದೆ ಅಥವಾ ಅದು ರಿಂಗ್ ವರ್ಮಿ ಅಂತ ನಿಮಗೆ ಗೊತ್ತಾದಾಗ ದಯವಿಟ್ಟು ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಚರ್ಮದ ಡಾಕ್ಟರ್ ಬರ್ತಾರೆ, ಅವ್ರನ್ನ ಕನ್ಸಲ್ಟ್ ಮಾಡಿಬಿಟ್ಟು ಅದಕ್ಕೆ ಕರೆಕ್ಟ್ ಆಗಿರುವಂತಹ ಮೆಡಿಸಿನ್ ಅನ್ನ ನೀವು ಮಾಡಿ. ಮಾಡದೆ ಹೋದ್ರೆ ಅದು ತುಂಬಾನೇ ದೊಡ್ಡ ಪ್ರಾಬ್ಲಮ್ ಆಗುವಂತಹ ಚಾನ್ಸಸ್ಗಳು ಕೂಡ ಇದೆ. ಸೊ ನಾನು ಯಾವ ಒಂದು ಮೆಡಿಸಿನ್ ಅನ್ನ, ಯಾವ ಒಂದು ಕ್ರೀಮನ್ನ ಯೂಸ್ ಮಾಡಿದೆ, ಬರೇ ನನಗೆ ಈ ಕ್ರೀಮಿಂದನೇ ಕಡಿಮೆ ಆಗೋಯ್ತು. ಸೊ ಅದ್ರ ಜೊತೆಗೆ ನೀವು ಯೂಸ್ ಮಾಡುವಂತಹ ಸೋಪ್ಗಳಾಗಿರ್ಬೋದು, ಅದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಮೆಡಿಕೇಟೆಡ್ ಸೋಪನ್ನು ನೀವು ಯೂಸ್ ಮಾಡಬೇಕು. ನಿಮ್ಗೆ ಏನಾದರೂ ರಿಂಗ್ ವರ್ಮ್ ಸಮಸ್ಯೆ ಇತ್ತು ಅಂದರೆ ನೀವು ನಾರ್ಮಲ್ ಸೋಪ್ ಏನು ಯೂಸ್ ಮಾಡ್ತೀರಾ ಅದನ್ನು ಅವಾಯ್ಡ್ ಮಾಡಿ. ಮೆಡಿಕೇಟೆಡ್ ಸೋಪ್ಗಳು ಬರುತ್ತೆ, ಸಾಕಷ್ಟು ಸಿಗುತ್ತೆ. ಸೊ ಅದನ್ನು ಯೂಸ್ ಮಾಡಿ. ಸೊ ನಾನಿವತ್ತು ಹೇಳಲಿಕ್ಕೆ ಬಂದಿರುವಂತಹ ಕ್ರೀಮ್ ಬಗ್ಗೆ ಏನಂದ್ರೆ L Z H H cream ಅಂತ. ಸೊ ನಾನಿಲ್ಲಿ ಫೋಟೋನ ಹಾಕಿರ್ತೀನಿ, ತುಂಬಾನೇ ಬೆಸ್ಟ್ ಇದೆ. ಬರೀ ನಿಮ್ಗೆ ಈ ಕ್ರೀಮನ್ನು ಹಚ್ಕೊಂಡು ಹೋಗ್ಬಿಡತ್ತಾ ರಿಂಗ್ ವರ್ಮ್ ಸಮಸ್ಯೆ ಅಂತ ಕೇಳ್ಬೋದು. ಖಂಡಿತವಾಗ್ಲೂ ಆ ಹೊರಗಡೆದು ಕಂಪ್ಲೀಟ್ ಆಗಿ ಕ್ಯೂರ್ ಆಗುತ್ತೆ, ಬಟ್ ಹೊಟ್ಟೆ ಒಳಗಡೆ ಇರುವಂಥದ್ದು ನೀವು ಟ್ಯಾಬ್ಲೆಟ್ ಅನ್ನ ತಗೊಂಡು ತಗೊಂಡ್ರೆ ಮಾತ್ರ ಅದು ಕಂಪ್ಲೀಟ್ ಆಗಿ ಕ್ಯೂರ್ ಆಗುವಂಥದ್ದು. ಬಟ್ ಮೆಡಿಕಲ್ ಅಲ್ಲಿ ನಾನು ಹೇಳಿದ ಹಾಗೆ ಸಾಕಷ್ಟು ರೀತಿಯ ರಿಂಗ್ ವರ್ಮ್ ಸಂಬಂಧಪಟ್ಟಿರುವಂತಹ ಆಯಿಂಟ್ಮೆಂಟ್ಸ್ಗಳು ಸಿಗುತ್ತೆ. ನಾನು ಎಷ್ಟು ಯೂಸ್ ಮಾಡಿದ್ದೀನೋ ನನಗೆ ಗೊತ್ತಿಲ್ಲ. ನಾನು ಆಲ್ಮೋಸ್ಟ್ ಟೂ ತೌಸಂಡ್ ಏಯ್ಟೀನಲ್ಲೇ ನನಗೆ ಸ್ಟಾರ್ಟ್ ಆಗಿರುವಂಥದ್ದು, ನೈನ್ಟೀನ್ ಟ್ವೆಂಟಿವರೆಗೂ ಇತ್ತು. ಎಷ್ಟು ಮೆಡಿಸಿನ್ ಮಾಡಿದ್ದೇನೆ ಅಂದರೆ, ಎಷ್ಟು ಕಡೆಗೆ ಹೋಗಿದ್ದೀನಿ, ಎಷ್ಟು ಮೆಡಿಸಿನ್ ಮಾಡಿದ್ದೇನೆ ಅನ್ನೋದೇ ನನಗೇ ಗೊತ್ತಿಲ್ಲ. ಅಷ್ಟು ಜೋರಾಗಿಬಿಟ್ಟಿತ್ತು ನನಗೆ ಈ ಒಂದು ಸಮಸ್ಯೆ. ಸೊ ಫೈನಲ್ ಆಗಿ ನಾನು ಯೂಸ್ ಮಾಡಿದ್ದು ಈ L Z H H cream ಅಂತ. ಇದು ಬಂದು ತರ್ಟಿ ಗ್ರಾಮ್ ಇರುತ್ತೆ. ಇದರ ಪ್ರೈಸ್ ಬಂದು ಆಲ್ಮೋಸ್ಟ್ ನಾನು ಆವಾಗ ತೊಗೊಂಡಾಗ ಟೂ ಏಯ್ಟಿನ ಇತ್ತು ಅನ್ಸುತ್ತೆ, ಟೂ ಏಯ್ಟಿ ತ್ರೀ ಹಂಡ್ರೆಡ್ ಒಳಗಡೆ ಇರುತ್ತೆ. ನಿಮಗೆ ಸ್ಕಿನ್ಗೆ ಸಂಬಂಧಪಟ್ಟಿರುವಂತಹ ಎಲ್ಲ ಕ್ರೀಮ್ಗಳಿಗೂ ಎಲ್ಲ ಮೆಡಿಸಿನ್ಗಳಿಗೂ ತುಂಬಾ ಕಾಸ್ಟ್ಲಿ ಇರುತ್ತೆ. ಸೊ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನೀವೇನಾದರೂ ಈ ಥರ ಸಮಸ್ಯೆನ ಬಳಲ್ತಾ ಇದ್ರೆ ಖಂಡಿತ ಯೂಸ್ ಮಾಡ್ಬೋದು. ಬರೀ ಇದನ್ನ ಯೂಸ್ ಮಾಡಿದ್ರೆ ಹೊರಗಡೆ ಇರುವಂತಹ ಇಚ್ಚಿಂಗ್ ಆಗಿರ್ಬೋದು, ಹೊರಗಡೆ ಇರುವಂತಹ ಮಾರ್ಕ್ ಮಾತ್ರ ಕಡಿಮೆ ಆಗುತ್ತೆ, ಹೊಟ್ಟೆ ಒಳಗಡೆನೂ ಕೂಡ ಇರುತ್ತೆ. ಸೊ ಅದಕ್ಕೆ ನೀವು ಟ್ಯಾಬ್ಲೆಟ್ ಅನ್ನ ತಗೊಳ್ಳೇಬೇಕಾಗುತ್ತೆ. ಡಾಕ್ಟರ್ನ ನೀವು ಚರ್ಮದ ಚರ್ಮ ರೋಗ ತಜ್ಞರನ್ನ ನೀವು ಭೇಟಿಯಾಗಿ ಟ್ಯಾಬ್ಲೆಟ್ ಅನ್ನು ನೀವು ತಗೊಳ್ಳೇಬೇಕಾಗತ್ತೆ. ಇಲ್ಲಾಂದ್ರೆ ನಿಮಗೆ ಕಂಪ್ಲೀಟ್ ಆಗಿ ಕ್ಯೂರ್ ಆಗೋದಿಲ್ಲ, ಮತ್ತೆ ರಿವರ್ಸ್ ಆಗುವಂತಹ ಚಾನ್ಸಸ್ಗಳು ಕೂಡ ಇರುತ್ತೆ. ಸೊ ಇದು ಬಂದು ತುಂಬಾ ಚೆನ್ನಾಗಿದೆ ಈ ಕ್ರೀಮ್ ಬಂದು. ಈ ಫೋಟೋನ ಅಟ್ಯಾಚ್ ಮಾಡಿರ್ತೀನಿ, ನೀವು ನೋಡ್ಕೊಳ್ಬಹುದು. ಇದನ್ನ ನೀವು ದಿನದಲ್ಲಿ ಎರಡರಿಂದ ಮೂರು ಸಲ ನೀವು ಹಚ್ಕೊಳ್ಬೇಕು. ಸೊ ಬ ಏನು ಸ್ಟಾರ್ಟ್ ಆಗ್ತದೆ ಅಂದಾಗಲೇ ನೀವು ಇದನ್ನ ಯೂಸ್ ಮಾಡೋದಕ್ಕೆ ಶುರು ಮಾಡಿ, ಇಲ್ಲ ಅಂದ್ರೆ ಅದು ನಿಮಗೆ ಜೋರಾಗುವಂತಹ ಚಾನ್ಸಸ್ಗಳು ಖಂಡಿತವಾಗ್ಲೂ ಇರುತ್ತೆ. ಸೊ ಈ ಬೆಸ್ಟ್ ಇದೊಂದು ಕ್ರೀಮ್ ಬೆಸ್ಟ್ ಅಂತ ಹೇಳ್ಬೋದು. ನಿಮಗೆ ಬರೇ ಇನ್ನೂರು ಮುನ್ನೂರು ರೂಪಾಯಿ ಒಳಗಡೆ ನಿಮ್ಮ ಒಂದು ಸಮಸ್ಯೆಯನ್ನು ನೀವು ಕ್ಯೂರ್ ಮಾಡ್ಕೊಳ್ಬೋದು. ಇಲ್ಲಾಂದ್ರೆ ನೀವು ವರ್ಷಗಟ್ಟಲೆ ನೀವು ಪಶ್ಚಾತ್ತಾಪವನ್ನು ಪಡಬೇಕಾಗತ್ತೆ. ಇದರ ರಿವ್ಯೂ ಕೂಡ ತುಂಬಾ ಚೆನ್ನಾಗಿದೆ. ಸೊ ಅದಕ್ಕೋಸ್ಕರ ಇದರ ಬಗ್ಗೆ ರಿವ್ಯೂವನ್ನು ಕೊಡ್ತಾ ಇದ್ದೀನಿ. ಸೊ ನನಗೂ ವರ್ಕ್ ಆಗಿದೆ, ಸೊ ಇನ್ನೊಬ್ರಿಗೂ ಕೂಡ ಹೆಲ್ಪ್ ಆಗಲಿ, ಇನ್ನೊಬ್ಬರೇ ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗಲಿ ಅನ್ನುವಂತಹ ದೃಷ್ಟಿಯಿಂದ ಈ ವಿಡಿಯೋವನ್ನು ಮಾಡಿದ್ದೀನಿ. ಸೊ ಎಲ್ರಿಗೂ ಕೂಡ ಇವತ್ತಿನ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂಡೇನು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲನ್ನು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ ಐಕನಲ್ಲಿ ಆಲ್ ಅನ್ನುವಂಥ ಆಪ್ಷನನ್ನು ನೀವು ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸ್ಗಳ ನೋಟಿಫಿಕೇಶನ್ ಕೂಡ ನಿಮಗೆ ಬಂದು ಸಿಗ್ತದೆ. ನೀವು ಅವಾಗಲೂ ನನ್ನ ವೀಡಿಯೋಸ್ಗಳನ್ನ ನೋಡಬಹುದು. ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Bye, lots of.